ಅದು ಸಿಲಿಕಾನ್ ಸಿಟಿಯಿಂದ ತಮಿಳುನಾಡಿನ ಕಡೆಗೆ ಸಂಪರ್ಕ ಕಲ್ಪಿಸುವ ರಾಜ್ಯ ಹೆದ್ದಾರಿ. ಹೀಗಾಗಿ ನಿತ್ಯ ಸಾವಿರಾರು ವಾಹನಗಳು ಆ ಹೆದ್ದಾರಿ ಮೂಲಕ ಸಂಚರಿಸುತ್ತವೆ. ಆದರೆ ಕಳೆದೊಂದು ವರ್ಷದಿಂದ ಆ ಹೆದ್ದಾರಿಯಲ್ಲಿ ಹಗಲು ಸಂಚಾರಕ್ಕೂ ವಾಹನ ಸವಾರರು ಹೆದರುವಂತಾಗಿದೆ. ಇನ್ನು ರಾತ್ರಿ ಸಂಚಾರವಂತೂ ಜವರಾಯನಿಗೆ ಪ್ರೀತಿ. ಅದು ಯಾಕೆ ಅಂತೀರಾ? ನೀವೇ ನೋಡಿ. ಒಂದರ ಹಿಂದೆ ಒಂದರಂತೆ ಇರುವೆಗಳ ರೀತಿಯಲ್ಲಿ ವಾಹನಗಳು ಸಂಚರಿಸುತ್ತಿವೆ ನೋಡಿ ಈ ಅಂಕು ಡೊಂಕಿನ ರಸ್ತೆಯಲ್ಲಿ. ಅದೇ ವಾಹನಗಳ ಹಿಂದೆ ಬಾನೆತ್ತರಕ್ಕೆ ಏಳುತ್ತಿರುವ ಧೂಳಿನಿಂದ ವಾಹನ ಸವಾರರು ಹರಸಾಹಸ ಪಟ್ಟು ಚಾಲನೆ ಮಾಡ್ತಿದ್ರೆ, ಇಲ್ಲೊಬ್ಬ ಸವಾರ ಧೂಳಿನ ಜೊತೆಗೆ ಹದಗೆಟ್ಟ ರಸ್ತೆಯಲ್ಲಿ ಬಂದು ಬೈಕ್ ಸಂಚರಿಸಲಾಗದೆ ನೇರವಾಗಿ ಕೆಳಕ್ಕೆ ಬಿದ್ದಿದ್ದಾನೆ. ಅದೃಷ್ಟ ನೆಟ್ಟಗಿತ್ತು ಅನ್ಸುತ್ತೆ, ಹಿಂಬದಿ ಸವಾರನ ಎಚ್ಚರಿಕೆಯಿಂದ ಲೈವ್ ಆಕ್ಸಿಡೆಂಟ್ ಒಂದು ಜಸ್ಟ್ ಮಿಸ್ ಆಗಿದೆ. ಅಂದ ಹಾಗೆ ಇದು ಯಾವುದೋ ಗಡಿ ಗ್ರಾಮದ ರಸ್ತೆಯಲ್ಲ, ಬದಲಾಗಿ ಸಿಲಿಕಾನ್ ಸಿಟಿಗೆ ಎಂಟ್ರಿ ಕೊಡಲಿರುವ ಹೊಸಕೋಟೆ ಹೊರವಲಯದ ರಾಜ್ಯ ಹೆದ್ದಾರಿ. ಹದಗೆಟ್ಟ ರಸ್ತೆಯಿಂದ ಸಾವಿನ ರಹದಾರಿಯಾದ ಹೆದ್ದಾರಿ. ಅಂಕು ಡೊಂಕು ಗುಂಡಿಗಳ ಜೊತೆ ವಾಹನ ಸವಾರರ ಸವಾರಿ ಆ ದೇವರಿಗೆ ಪ್ರೀತಿ. ಈ ರೀತಿ ಧೂಳು ಮತ್ತು ಗುಂಡಿಗಳ ನಡುವೆ ಜೀವ ಕೈಯಲ್ಲಿ ಹಿಡಿದುಕೊಂಡು ವಾಹನ ಸವಾರರು ಸಂಚರಿಸುತ್ತಿರುವುದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ಮಾಲೂರು ರಸ್ತೆಯಲ್ಲಿ. ಹೊಸಕೋಟೆಯಿಂದ ಮಾಲೂರಿಗೆ ಸಂಪರ್ಕ ಕಲ್ಪಿಸುವ ರಸ್ತೆಯನ್ನ ಕಳೆದ ಕೆಲ ವರ್ಷಗಳಿಂದಷ್ಟೇ ಕೋಟಿ ಕೋಟಿ ಖರ್ಚು ಮಾಡಿ ರಾಜ್ಯ ಹೆದ್ದಾರಿಯಾಗಿ ನಿರ್ಮಾಣ ಮಾಡಿದ್ರು. ಆದರೆ ಹೆದ್ದಾರಿ ಗುಣಮಟ್ಟದಿಂದ ನಿರ್ಮಾಣ ಮಾಡದ ಕಾರಣ ರಸ್ತೆ ನಿರ್ಮಾಣವಾದ ಕೆಲ ದಿನಗಳಲ್ಲೇ ತೀವ್ರ ಹದಗೆಟ್ಟಿದೆ. ಜೊತೆಗೆ ಸಿಲಿಕಾನ್ ಸಿಟಿಗೆ ಇಂಧನ ಪೂರೈಸುವ ದೇವನಗೊಂದಿಯಿಂದ ನಿತ್ಯ ಸಾವಿರಾರು ಲಾರಿಗಳು, ನೆರೆಯ ತಮಿಳುನಾಡಿಗೆ ತೆರಳುವ ನೂರಾರು ಗೂಡ್ಸ್ ವಾಹನಗಳು ಇದೇ ರಸ್ತೆ ಮೂಲಕ ಸಂಚರಿಸುತ್ತವೆ. ಹೀಗಾಗಿ ರಸ್ತೆ ಸಂಪೂರ್ಣವಾಗಿ ಕಿತ್ತು ಹೋಗಿ ಹಳ್ಳಮಯವಾಗಿ ಮಾರ್ಪಟ್ಟಿದೆ. ಈ ರಸ್ತೆಯಲ್ಲಿ ಸಂಚರಿಸುವ ವಾಹನ ಸವಾರರು ಸ್ವಲ್ಪ ಯಾಮಾರಿದ್ರೂ ಕೆಳಕ್ಕೆ ಬಿದ್ದು ಕೈಕಾಲು ಮುರಿದುಕೊಳ್ತಿದ್ದು, ಅಧಿಕಾರಿಗಳು ಜನಪ್ರತಿನಿಧಿಗಳ ವಿರುದ್ಧ ವಾಹನ ಸವಾರರು ತೀವ್ರ ಆಕ್ರೋಶ ಹೊರಹಾಕಿದ್ದಾರೆ.
ಸರ್, ತುಂಬ ಪ್ರಾಬ್ಲಮ್ ಇದೆ. ಹೊಸಕೋಟೆ ಟು ಮಾಲೂರು ರೋಡ್ ಇದು.
ಇದು ತುಂಬ ಗುಂಡಿಗಳು ಬಿದ್ದುಬಿಟ್ಟಿದೆ. ಬಸ್ಸುಗಳು ಓಡಾಡೋಕ್ಕಾಗಲ್ಲ, ಲಾರಿಗಳು ಓಡಾಡೋಕ್ಕಾಗಲ್ಲ, ಮ್ಯಾಕ್ಸಿಮಮ್ ಟೂ ವೀಲರ್ ಓಡಾಡೋಕ್ಕೂ ಆಗಲ್ಲ. ಇವು ದಿನಕ್ಕೆ ಒಂದು 2-3 ಜಾಗದಲ್ಲಾದರೂ ಆಕ್ಸಿಡೆಂಟ್ಗಳು ನಡೀತಾ ಇರ್ತದೆ. ತುಂಬ ಕಷ್ಟ ಇದೆ ಓಡಾಡೋಕ್ಕೆ ಜನ. ಹೆವಿ ಲಾರಿಗಳು, ಹೆವಿ ಟ್ರಕ್ಗಳು, ಈ ಡೀಸೆಲ್ಲು, ಪೆಟ್ರೋಲು, ಟ್ಯಾಂಕರ್ಗಳು ಹೆವಿ ಓಡಾಡ್ತಾ ಇದ್ದಾವೆ. ಹೊಸಕೋಟೆಯಿಂದ ಮಾಲೂರ್ವರೆಗೂ ಇದೇ ಪ್ರಾಬ್ಲಮ್ ಇದೆ. ಸುಮಾರು ಅಂದರೆ ಒಂದು ವರ್ಷ 2 ವರ್ಷದಿಂದ ಇದೇ ಪ್ರಾಬ್ಲಮಲ್ಲೇ ಇದೆ ರೋಡುಗಳು. ಯಾವಾಗ ಒಂದು ಸ್ವಲ್ಪ ಗುಂಡಿಗಳು ಮುಚ್ತಾರೆ, ಮತ್ತೆ 15 ದಿವ್ಸಕ್ಕೆ ಸೇಮ್ ಇದೇ ಥರ ಆಗ್ತಾ ಇರ್ತದೆ. ದೇವನಿಗೊಂದು ಹೆವಿ ಟ್ರಕ್ಗಳು, ಲಾರಿಗಳು, ಡೀಸೆಲ್ಲು, ಪೆಟ್ರೋಲು, ಗ್ಯಾಸು ಗಾಡಿಗಳು ಓಡಾಡ್ತವೆ, ಮತ್ತು ಟಿಪ್ಪರ್ಗಳು ಓಡಾಡ್ತವೆ, ಎಲ್ಲ ಲಾರಿಗಳು, ಲೋಡಿಂಗ್ ಗಾಡಿಗಳೆಲ್ಲ ಓಡಾಡ್ತಾನೆ ಇರ್ತವೆ. ಆದರೂ ಯಾರೂ ಅಧಿಕಾರಿಗಳು ಇದ್ರ ಮೇಲೆ ಗಮನ ಹರಿಸಿಲ್ಲ. ಅದಕ್ಕೆ ಸಾಮಾನ್ಯ ಜನರಿಗೆಲ್ಲ ಇಲ್ಲಿ ಧೂಳು ಎಲ್ಲ ಏನು ಮಾಡೋಕ್ಕೂ ಆಗ್ತಾಯಿಲ್ಲ. ಆ ಥರ ಪ್ರಾಬ್ಲಮ್ ಇದೆ ಇಲ್ಲಿ. 196 ಹಳ್ಳಿಗಳಿದ್ದಾವೆ ಸರ್. ಒಂದು ತಪ್ಪಿದ್ರೆ ಟೂ ವೀಲರ್ಗಳಂತೂ ಬಿದ್ದೋಗ್ತಾ ಇರ್ತಾರೆ. ನೈಟಲ್ಲಂತೂ ಎಷ್ಟು ಜನ ಬಿದ್ದುತ್ತಾರೆ ಹೇಳ್ತಾರೋ ಗೊತ್ತಿಲ್ಲ. ಮ್ಯಾಕ್ಸಿಮಮ್ ಆಂಬುಲೆನ್ಸ್ ಹೋಗ್ಬೇಕಂದ್ರೆ ಒಂದು 2 ಕಿಲೋಮೀಟ್ರಿಗೆ ಒಂದು 2 ಅವರ್ ತಗೊಳ್ತದೆ. ಆ ಥರ ಪ್ರಾಬ್ಲಮ್ ಇದೆ ಇಲ್ಲಿ. ಎಲ್ಲ ರೋಡ್ ಕ್ಲೀನಾಗಿದ್ದರೆ ಪಾಪ ಎಲ್ಲರಿಗೂ, ಸಾರ್ವಜನಿಕರಿಗೆ ಎಲ್ಲರಿಗೂ ಒಳ್ಳೇದಾಗುತ್ತೆ. ನಮ್ಮ ಅಧಿಕಾರಿಗಳು ಯಾರೂ ಗಮನ ಹರಿಸ್ತಾ ಇಲ್ಲ.
Satish, CTV news, Devanahalli.